ನಾನು ಫಸ್ಟ್ ಟೈಮ್ ಹಕ್ಕಿಗಳನ್ನ ಮನೆಗೆ ತಂದಿದ್ದು ಕರೋನಾ ಟೈಮಲ್ಲಿ. ಕರೋನಾ ಟೈಮ್ ಅಂದರೆ ನಿಮಗೂ ಗೊತ್ತಿರತ್ತೆ, ಯಾರಿಗೂ ಟೈಮ್ ಪಾಸ್ ಆಗ್ತಿರಲ್ಲ. ಸೊ ನನಗೂ ಕಾವೇರಿಗೂ ಸೇಮ್ ಪರಿಸ್ಥಿತಿ, ಮನೇಲಿ ಕೂತಿದ್ವಿ, ಏನು ಮಾಡಬೇಕಂತ ಗೊತ್ತಾಗಿಲ್ಲ. ಸೊ ಸೀದಾ ಅಕ್ವೇರಿಯಂ ಶಾಪಿಗೆ ಹೋದ್ವಿ. ಅಕ್ವೇರಿಯಂ ಶಾಪ್ಗಳಲ್ಲಿ ಹೊರಭಾಗದಲ್ಲಿ ನೀವು ನೋಡಿರ್ತೀರ, ಕಲರ್ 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 ಹಕ್ಕಿಗಳು ಹಾಕಿರ್ತಾರೆ. ಸೊ ಅದರಲ್ಲಿ ಒಂದು ಪೇರ್ ಹಕ್ಕಿಗಳನ್ನ ಪರ್ಚೇಸ್ ಮಾಡಿಕೊಂಡು ನಾವು ಮನೆಗೆ ತಂದ್ವಿ. ಅದನ್ನ I think love birds ಅಥವಾ ಬರ್ಜೀಸ್ ಅಂತ ಅಂತಾರೆ. ಸೊ ಆ ಹಕ್ಕಿಗಳನ್ನ ಮನೆಗೆ ತಂದು ಸಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ತ್ರೀ ಫೋರ್ ಮಂತ್ಸ್ ಅಂತಲೂ ತುಂಬಾ ಚೆನ್ನಾಗಿತ್ತು, ಮನೆಗೆ ಒಳ್ಳೆ ಅಡ್ಜಸ್ಟ್ ಆಗಿತ್ತು, ಎಲ್ಲರೂ ಅದ್ರ ಜೊತೆ ಆಟ ಆಡ್ತಿದ್ವಿ. ಆಮೇಲೆ ನನಗೆ ಒಂಥರ ಬೇಜಾರಾಗಕ್ಕೆ ಸ್ಟಾರ್ಟ್ ಆಯಿತು. hakki ಅಂದರೆ ಸ್ವತಂತ್ರವಾಗಿ ಹಾರಾಡ್ತಾ ಇರಬೇಕಾಗಿರುವಂಥ ಒಂದು ಪಕ್ಷಿ. ಅದನ್ನು ನಾವು ಮನೆಗೆ ತಂದು ಅದರ ಸ್ವತಂತ್ರ ಕಟ್ ಮಾಡಿ ಒಂದು ಸಣ್ಣ ಗೂಡಲ್ಲಿ ಸಾಕಿ ನಾವು ಎಂಜಾಯ್ ಪಡುವಂಥದ್ದು ಏನಿದೆ ಅಲ್ವಾ? ಸೊ ಅದಕ್ಕೆ ನಾನು ಆಗಸ್ಟ್ ಹದಿನೈದನೇ ತಾರೀಕು ಆ ಎರಡು ಹಕ್ಕಿಗಳನ್ನ ಬಿಟ್ಟೆ. ನಾನು ಈ ವಿಷಯನ ನಮ್ಮ ಮನೆ ಮುಂದೆ ಇರೋ ರವಿಯವರಿಗೆ ತಿಳಿಸಿದೆ. ರವಿಯವರು ಒಂದು ಇಂಟ್ರೆಸ್ಟಿಂಗ್ ವಿಷಯನ ನಂಗೆ ತಿಳಿಸಿದ್ರು. ಅದೇನೆಂದರೆ, ಬರ್ಡ್ಸಲ್ಲಿ ಕೂಡ ನಿಮಗೆ ಟೇಮ್ಡ್ birds ಅಥವಾ ಟ್ರೈನ್ಡ್ birds ಅಂತ ಸಿಗತ್ತಂತೆ. ಈಗ ಯಾವ ರೀತಿ ನಾಯಿ ಬೆಕ್ಕುಗಳನ್ನ ಟ್ರೈನ್ ಮಾಡ್ತೀವಲ್ಲ, ಅದೇ ರೀತಿ ಟ್ರೈನ್ ಆಗಿರೋ ಬರ್ಡ್ಸ್ಗಳು ಕೂಡ ನಮಗೆ ಮಾರ್ಕೆಟಲ್ಲಿ ಸಿಗತ್ತಂತೆ, ಅಥವಾ ನಾವೇ ಮನೆಯಲ್ಲಿ ಅದನ್ನ ಟ್ರೈನ್ ಮಾಡ್ಬೋದು ಅಂತ ಹೇಳಿದರು. ಈ ಸಬ್ಜೆಕ್ಟು ತುಂಬಾ ಇಂಟ್ರೆಸ್ಟಿಂಗ್ ಅಂತ ನನಗನ್ನಿಸ್ತು. ಅದೇ ರೀತಿ ಇಲ್ಲಿ ಸಿಗೋ ಮಾಹಿತಿನ ನಾನು ನಿಮ್ಮ ಜೊತೆನೂ ಶೇರ್ ಮಾಡಬೇಕು ಅಂತ ನಂಗೆ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಇವತ್ತಿನ ಈ ವಿಡಿಯೋನ ನಾನು ಸ್ಪೆಷಲಿ ಬರ್ಡ್ಸ್ಗಳಿಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಮೊದಲಿಗೆ ನಮಗೆ ರವಿಯವರು ಅವ್ರ ಮನೆ ಕರೆದಿದ್ದಾರೆ, ಅವರ ಬರ್ಡ್ಸ್ಗಳನ್ನ ತೋರಿಸ್ತೀನಿ ಅಂತ ಅಂದಿದ್ದಾರೆ. ಸೊ ಅವ್ರ ಹತ್ರ ಇರೋ ಕೆಲವು ಟ್ರೈನ್ಡ್ ಬರ್ಡ್ಸ್ಗಳನ್ನ ನೋಡ್ಕೊಂಬರೋಣ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸಾಯಿ ಕಿರಣ್, ನೀವು ನೋಡ್ತಾ ಇದ್ದೀರಾ Anubhava official YouTube channel. ಇದು ಹೊಸ ದಿನ, ಹೊಸ ಆರಂಭ.
ಆ ಬರ್ತಿದ್ದಂಗೆ ಸೌಂಡ್ ನೋಡಿ.
ಇಲ್ಲಿ ಹತ್ತುತ್ತಾ ಇದ್ದಂಗೆ ಸೌಂಡು. ಫಸ್ಟ್ ಬರ್ಡು ನಮ್ಮದು pineapple, pineapple cocktail.
ತಂದಿದ್ದು pineapple Cocktail first. ಹ್ಮ್ ಹ್ಮ್ ಹಾ, ಇದು ಫಸ್ಟ್ ಬರ್ಡ್.
ಹಾಂ, ಕಾಕ್ಟೈಲ್ ಇಲ್ಲಿ ಕೂತಿದೆಯಲ್ಲ ಅಲ್ಲಿ ನನ್ನ ಮೇಲೆ. ಹಾಂ, ಫಸ್ಟ್ ಬರ್ಡು ಮರಿಯಿಂದ ತಂದು, ಹಾಂ ಮರಿಯಿಂದ ತಂದು ಅದಕ್ಕೆ ಫೀಡ್ ಮಾಡಿ ಸಾಕಿ.
ರೂಮಲ್ಲಿ ಇಟ್ಟಿದ್ರಲ್ಲ ಕೆಳಗೆ, ಆ ರೂಮಿಂದ. ಓಹೋ ಹೋ, ನೋಡಿ ಎಷ್ಟು ಅಡ್ಜಸ್ಟ್ ಆಗಿದೆ.
ಏಯ್ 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 ಹಾಂ ಏಯ್ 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 ಪ ಹಾಡು ಹೇಳು ಅಂದರೆ ಹಾಡು ಹೇಳುತ್ತೆ.
ಹೌದು,
ಹ್ಞೂ, ಇರಿ ಇರಿ ಹಾಡು ಹೇಳಿಸ್ತೇನೆ ಅದಕ್ಕೆ, ಗೊತ್ತಾ?
ಬರ್ತಲ್ಲ.
ಹ್ಞೂ ಹ್ಞೂ ಹಾಡು
ಹಾ, ಹೌದು. ನೋಡ ಸೌಂಡ್ ಹಾಡು ಹೇಳ್ತಿರೋದು ನೋಡೋದು.
ಹೌದಾ?
ಆಗ ಆಗ ಅದು ಸೇಮ್ ಮಾಡುತ್ತೆ.
ಹಾಂ ಹಾಂ ನೀವೇ ನೀವೇ ಹೌದು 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 ಹೌದು.
ಅದು ಕ್ಲೀನಿಂಗ್ ಎಲ್ಲ ಅದೇ ಮೇಂಟೈನ್ ಮಾಡ್ಕೊಳತ್ತ ಸರ್? ಎಷ್ಟು ವೈಟ್ ಇದೆ ಅದು.
ಇದು ನೀರಲ್ಲಿ ಹೋಗಿ ಅದೇನೆ ಹಿಂಗಂದರೆ ಹಿಂಗೆ ಅನ್ಬೇಕು, ಅದಕ್ಕೆ ತುಂಬ ಖುಷಿ.
ಹ್ಮ್
ಹಿಂಗೆ ಅಂತ ಇದ್ದರೆ ತುಂಬ ಖುಷಿಯಲ್ಲಿರುತ್ತೆ ಅದು.
ಹಾ, ಓಕೆ ಓಕೆ.
ಇಲ್ಲಾಂದರೆ ಕೈ ಕಚ್ಚುತ್ತೆ. ಮಾಡು ತಲೆ ಮೇಲೆ ಹಿಂಗೆ ಮಾಡೋದು.
ಹ್ಮ್ ಹಾ,
ಇದು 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 ನೋಡ್ರಿ, ಇದು ಇಲ್ಲಿ ನೋಡ್ರಿ, ಅದು ತಲೆ ಮಾಡ್ತಾ ಇದ್ದೀನಲ್ಲ, ಇದು ತಲೆ ಬಗ್ಗಿಸ್ಬಿಡ್ತು ನನಗೂ ಮಾಡಲಿ ಅಂತ.
ಹ್ಮ್ ಇದೆಲ್ಲ ಮರಿಯಿಂದ ತಂದ್ರೇನೆ ಅಷ್ಟು ಟ್ರೈನ್ ಆಗಕ್ ಸಾಧ್ಯ ಅಲ್ಲ, ಮತ್ತೆ ಡೈಲಿ ಟೈಮ್ ಕೊಡಬೇಕು.
ಆ ಥರ. ಹೌದು ಹೌದು ಹೌದು. ದೊಡ್ಡ ನೀವು ಹೊಸ್ದಾಗಿ ತಂದರೆ ಕಚ್ಚಿದ್ರೆ ರಕ್ತ ಹೆಂಗೆ ಬರುತ್ತೆ ಅಂದರೆ ಚರ್ಮ ಕಿತ್ತೋಗ್ಬಿಡುತ್ತೆ, ಆ ಥರ ಕಚ್ಚುತ್ತೆ.
ಹ್ಮ್ ಹೌದಾ?
ಡ್ಯಾನ್ಸ್ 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 ಮಾಡುತ್ತೆ ನೋಡ್ರಿ.
ಹಾ, ಅಲ್ಲ.
ಇರಿ ಇರಿ ನೋಡಿ ನೋಡಿ ಡ್ಯಾನ್ಸ್ ಮಾಡಿ ನೋಡ್ರಿ. ಹಾಂ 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 ಹ್ಞೂ ನೋಡಿ ಡ್ಯಾನ್ಸ್ ಮಾಡೋದು ನೋಡ್ರಿ, ನೋಡಿದ್ರಾ? ವೈಡೇ ಅದು, ಆದರೂ ಡ್ಯಾನ್ಸ್ ಮಾಡೋದು ನೋಡಿ. ಹಾಂ ಇರಿ, ಎಷ್ಟು ಬಜ್ಜಿಸ್ತು ಇನ್ನೊಂದು ಮರಿ ತೋರಿಸ್ತೀನಿ.
ಯಾವ್ದಿದು? ನೋಡಿ ಕುರ್ತಿರೋದು.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ.
ಓಹೋ, ಇದು ಇನ್ನೂ ಸಣ್ಣದು.
ಹ್ಞೂ ಇವಾಗ ಇನ್ನೂ ಸಣ್ಣದಿದೆ ರೀ
ಏ ಎಲ್ಲ ಸೈಜ್ ಇಟ್ಟೀರಾ?
ನೋಡಿ ಇಲ್ಲಿ. ಅದು ನೋಡಿದ್ರ ಒಂದು ದಿವ್ಸದ ಮರಿ, ಅದೊಂದು ಮೂರು ದಿವ್ಸದ ಮ ಒಂದು ವಾರದ ಮರಿ, ಇನ್ನೊಂದು ಹತ್ತು ದಿವಸ, ಒಂದು ಹದಿನೆಂಟು ದಿವಸಕ್ಕೆ ಮೊಟ್ಟೆ ಮರಿ ಆಗಿಬಿಡುತ್ತೆ.
ಹದಿನೆಂಟು ದಿವಸಕ್ಕೆ.
ಫುಡ್ ತಿನ್ಸಿರೋದು ನೋಡಿ, ಫುಡ್ ಕಾಣುತ್ತೆ ಇಲ್ಲಿ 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 ಕಾಣ ಫುಡ್.
ಹಾ, ಅದು ಫುಡ್ ಅಲ್ಲ ಅದು. ಇದು ಬ್ರೀಡಿಂಗ್ ಬಾಕ್ಸಾ ಸರ್ ಇದು?
ಹಾಂ, ಬ್ರೀಡಿಂಗ್ ಬಾಕ್ಸ್ ಇಲ್ಲಿ ಈ ಕೆಳಗಡೆ ಅದೊಂದಿದೆ. ಇದೆಲ್ಲ ಬ್ರೀಡಿಂಗ್ ಬಾಕ್ಸ್ ನೋಡೋದಲ್ಲ, ಇದನ್ನು ಬಂದು ಹೌದು ಬಾಕ್ಸ್ it ಹೌದು.
ಇದು ಹಾಕಿದ್ರೇನೆ ಅದು ಮರಿ ಹಾಕದ ಸರ್? ಅದು box ಬೇಕೇ ಬೇಕಲ್ಲ ಅದಕ್ಕೆ.
ಇನ್ನೊಂದು ಏನಂದರೆ ಬಾಕ್ಸ್ ಎಷ್ಟು ಚಿಕ್ಕದಿರುತ್ತೋ ಮರಿ ಮಾಡೋದಕ್ಕೆ, ದೊಡ್ಡದಿದ್ರೆ ನೀವು ಈ ಥರ ಫ್ರೀ ಬಿಟ್ಟರೆ ಮರಿ ಮಾಡಲ್ಲ, ಮೊಟ್ಟೆ ಇಡಲ್ಲ.
ಹ್ಮ್ ಮಾಡಲ್ಲ.
ಇದು ಇದು
ಅದೇ ನಾನು ನೋಡಿದೆ ಎಲ್ಲದಕ್ಕೂ ಬ್ರೀಡಿಂಗ್ ಬಾಕ್ಸ್ ಮಾಡಿಟ್ಟಿದ್ದೀರಾ.
ಬಾಕ್ಸ್ ಹಾಂ ಇದಿಟ್ಟರೆ ಮೊಟ್ಟೆಗಳಿಡೋದಕ್ಕೆ ಚಿಕ್ಕದಿರ್ಬೇಕು ಜಾಗ, ದೊಡ್ಡದಿದ್ರೆ ನಿಮಗೆ ಮೊಟ್ಟೆ ಇಡಲ್ಲ.
ಓಕೆ, ನೀವು ಸಣ್ಣವರಿದ್ದಾಗಿ ನಾನು ಸಾಕ್ತಿದ್ರಾ?
ಸಣ್ಣದ್ರಿಂದ ನನಗೆ ಆಸೆ.
ಹಾಂ,
ಇವಾಗ ಆವಾಗ ಸ್ವಲ್ಪ ಓದೋದು ಅದು ಇದು ಇತ್ತು, ಇವಾಗೆಲ್ಲ ಏನು ಇಲ್ವಲ್ಲ, ಫ್ರೀ ಆಗಿದ್ದೀವಿ, ಸೆಟ್ ಮಾಡ್ಕೊಂಡಿದ್ವಿ ಎಲ್ಲ.
ಸೆಟ್ ಆಗಿದೆ ಈಗ, ಚೆನ್ನಾಗಾಯ್ತು.
ಈಗ ಇದು ಮರಿಗಳು ಮೊನ್ನೆ ತಂದು ಫೀಡಿಂಗ್ ಮಾಡಿ, ಹ್ಞೂ ಹ್ಞೂ ನಮ್ಮ ಕೈಯಿಂದ ಫೀಡ್ ಮಾಡಿರೋದು.
ಹಾಂ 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 ಇದು ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ
ಓಕೆ.
ಕೈ ಇಟ್ಟರೆ ಹತ್ತೋದಕ್ಕೆ, ಹತ್ತೋದಕ್ಕೆ ನೋಡಿರಿ, ಹತ್ತೋದಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳೋದು ನೋಡಿದ್ರ ಕೈ ಇಟ್ಟೇಟ್ಗೆ ಬಂತು.
ಇದ್ರದ್ದು ಅದು ಸಣ್ಣ. ಹ್ಞೂ ಅದೇ ಅದೇ ಅದೇ, ಹೌದು.
ಆದರೆ ಕೈ ಮೇಲೆ ಕುತ್ಕೊಂಡ್ರೆ ಎಲ್ಲೂ ಹೋಗಲ್ಲ, ಕುತ್ಕೊಂಡೇ ಇರುತ್ತೆ.
ಹಾಂ,
ಕೆಳಗಡೆ ಬಿಟ್ಟರೆ ಆರಬೇಕು ಅಂತ ಅದಕ್ಕೆ ಆಸೆ.
Okay okay okay.
ನೋಡಿದ್ರಲ್ವಾ ರವಿ ಅವ್ರ ಮನೆಯಲ್ಲಿ ಯಾವ ರೀತಿ birds, ಯಾವ ರೀತಿ ಟೇಮ್ಡ್ birds ಬಿಹೇವ್ ಮಾಡುತ್ತೆ, ಜನರ ಜೊತೆ ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೆ ಅಂತ. ಸೊ ನಿಮಗೂ ಇದೇ ರೀತಿಯ birds ಪರ್ಚೇಸ್ ಮಾಡ್ಬೇಕಂತ ಆಸೆ ಇರ್ಬೋದು. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನಿವತ್ತು ಒಂದು ಪ್ಲೇಸ್ನ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಇದು ಕೇವಲ ಬರ್ಡ್ ಸೇಲ್ ಮಾಡುವಂತ ಪ್ಲೇಸ್ ಅಲ್ಲ, ಇಲ್ಲಿ ಬರ್ಡ್ ಎಕ್ಸ್ಪೀರಿಯನ್ಸ್ ಝೋನ್ ಅಂತ ಮಾಡಿದ್ದಾರೆ. ಇಲ್ಲಿ ಏನ್ ಮಾಡ್ಬೋದಂದ್ರೆ ನೀವು ಸ್ಯಾಟರ್ಡೆ ಅಥವಾ ಸಂಡೇ ಅಥವಾ ನಿಮ್ಮ ಫ್ರೀ ಟೈಮಲ್ಲಿ ನೀವು ಅವರಿಗೆ ಫೋನ್ ಮಾಡಿಕೊಂಡು ಹೋಗಿ one hour or two hours ಅಲ್ಲಿ ಸ್ಪೆಂಡ್ ಮಾಡ್ಬೋದು. birds ಬಿಹೇವಿಯರ್ ಯಾವ ರೀತಿ ಇರುತ್ತೆ, ಅದ್ರ ಜೊತೆ ನೀವು ಯಾವ ರೀತಿ ಅಡ್ಜಸ್ಟ್ ಆಗಬೇಕು ಅದನ್ನ ನೀವು ಚೆಕ್ ಮಾಡ್ಬೋದು. ಆಮೇಲೆ birds ಅಲ್ಲಿ ಪರ್ಚೇಸ್ ಮಾಡ್ಬೋದು. ಅಲ್ಲದೆ ಅವ್ರದ್ದು ಹೆಲ್ಪ್ ಲೈನ್ ನಂಬರ್ ಕೂಡ ಇದೆ. ಇದು twenty four bar seven work ಆಗುತ್ತೆ. ನೀವು ಯಾವುದೇ ಟೈಮಲ್ಲಿ birds ಬಗ್ಗೆ ಏನೇ ರೀತಿ ಡೌಟ್ ಇದ್ರೂ ಅವರಿಗೆ ಕಾಲ್ ಮಾಡ್ಬೋದು. ಅಷ್ಟೇ ಅಲ್ಲ, ನೀವು birds ಯಾವ ರೀತಿ ಮೇಂಟೈನ್ ಮಾಡಬೇಕು, ಅದಕ್ಕೆ ಯಾವ ರೀತಿ ಫುಡ್ ಫೀಡ್ ಮಾಡಬೇಕು, ಯಾವ್ಯಾವ ರೀತಿ ಫುಡ್ ಕೊಡ್ಬೋದು, ಅದನ್ನ ಯಾವ ರೀತಿ ಹೋಲ್ಡ್ ಮಾಡಬೇಕು, ಇದೆಲ್ಲದರ ಬಗ್ಗೆ ನಿಮಗೆ ಟ್ರೈನಿಂಗ್ ಕೂಡ ಸಿಗತ್ತೆ. ಹಾಗಾದ್ರೆ ಬನ್ನಿ ಆ ಪ್ಲೇಸಿಗೆ ಹೋಗಿ ನಾವು birds ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ.
ಸರ್ ನೀವು ಆರಾಮ?
ಬನ್ನಿ ಬನ್ನಿ, ಆರಾಮ.
ಬನ್ನಿ.
ಸ್ನೇಹಿತರೆ, ನಾನು ನಿಮ್ಮನ್ನ ಕರ್ಕೊಂಡು ಬಂದಿರೋದು veeruprasad Petslot ಫಾರ್ಮ್ಗೆ. ಹಕ್ಕಿಗಳನ್ನ ತನ್ನ ಮಕ್ಕಳಂತೆ ಪ್ರೀತಿ ಮಾಡೋ veeruprasad ಅವರು ಎರಡು ಸಾವಿರದ ಒಂಬತ್ತರಲ್ಲಿ ಈ ಸಂಸ್ಥೆಯನ್ನ ಆರಂಭ ಮಾಡ್ತಾರೆ. ಹಾಗಾದ್ರೆ ಬನ್ನಿ, ಇವರ ಹತ್ರನೇ ಹಕ್ಕಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ.
ಸೊ ಇದು ಯಾವುದೇ ರೀತಿ ಪ್ರಮೋಷನಲ್ ವಿಡಿಯೋ ಅಲ್ಲ, ಇದು ಇವ್ರು ನಮ್ಮನ್ನ ಕರೆಸಿದ್ದು ಅಲ್ಲ, ನಾವು ಆ ಥರ ವಿಡಿಯೋ ಮಾಡಿದ್ದು ಅಲ್ಲ.
ಹ್ಞೂ
ನಾನು ನಿಮಗೆ ಈ ವಿಡಿಯೋದಲ್ಲಿ ಮುಂಚೆನೇ ಹೇಳಿರೋ ರೀತಿ, ನನಗೆ ಹಕ್ಕಿಯಲ್ಲಿ ಇಂಟ್ರೆಸ್ಟ್ ಬಂದಾಗಿಂದ ನಾನು ಯಾವಾಗ ಆನ್ಲೈನಲ್ಲಿ ಇದನ್ನು ನೋಡೋಕ್ಕೆ ಟ್ರೈ ಮಾಡಿದ್ನೋ ಆಗ ಆನ್ಲೈನಲ್ಲಿ ನನಗೆ ಈ Petslot ಅನ್ನೋದು ಸಿಕ್ಕಿದ್ದು. ಈ ಚಾನಲ್ ಮುಖಾಂತರ ನಾನು ಇವ್ರ ನಂಬರ್ ತಗೊಂಡು, ಇವ್ರದ್ದು ಚಾನಲ್ ಇದೆ, ಆ ಚಾನಲ್ನು ನಾನು ಲಿಂಕ್ ಕೊಟ್ಟಿರ್ತೀನಿ ನಿಮಗೆ. ಸೊ ಅದರಲ್ಲಿ ಅವರು ಪ್ರತಿ ಸಲನೂ ಹೇಳ್ತಿದ್ರು, ನೀವು ಟ್ವೆಂಟಿ ಫೋರ್ ಅವರ್ ಯಾವಾಗ ಬೇಕಾದ್ರೆ ಕಾಲ್ ಮಾಡಿ, ಮೆಸೇಜ್ ಮಾಡಿ, ಹಕ್ಕಿಗಳ ಬಗ್ಗೆ ಏನೇ ಮಾಹಿತಿ ಇದ್ದರೂ ನನಗೆ ಕಾಲ್ ಮಾಡಿ ಅಂತ. ನನ್ನ ಹತ್ರ ಆ್ಯಕ್ಚುಲಿ hakki ಇಲ್ಲ, ಆದ್ರೂ ಇವರಿಗೆ ಒಂದು ಸಾವಿರ ಎರಡು ಸಾವಿರ ಕ್ವಶನ್ ಕೇಳಿರ್ಬೋದು ನಾನು, ಏನು ಸರ್ ಹಿಂಗೇನು, ಹತ್ತುವರೆ ಹನ್ನೊಂದು ಗಂಟೆಗೆಲ್ಲ ನಾನು ಮೆಸೇಜ್ ಮಾಡಿದ್ದೀನಿ. ಎಲ್ಲದಕ್ಕೂ ಯಾವುದೇ ರೀತಿ ಕೋಪ ಮಾಡ್ಕೊಳ್ದೆ, ಯಾವುದೇ ರೀತಿ ಬೇಜಾರು ಮಾಡ್ಕೊಳ್ದೆ ಎಲ್ಲ ರೀತಿ ಮಾಹಿತಿ ನಮಗೆ veeruprasad ಅವರು ಕೊಟ್ಟಿದ್ದಾರೆ. ಸೊ ಈಗ ಡೈರೆಕ್ಟಾಗಿ ಅವ್ರದ್ದು ಫಾರ್ಮಿಗೆ ಬಂದಿದ್ದೇವೆ. ಫಾರ್ಮಲ್ಲಿ ಹಕ್ಕಿಗಳನ್ನ ನೋಡೋಣ, ಯಾವ್ಯಾವ ಹಕ್ಕಿಗಳನ್ನ ತೋರಿಸ್ತಾರೆ ಅಥವಾ ಹಕ್ಕಿಗಳ ಬಗ್ಗೆ ನಮಗೂ ತುಂಬಾ ಕ್ವಶನ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಸರ್, ಹಕ್ಕಿಗಳು ಮನೆಯಲ್ಲಿ ನಾವು ಸಾಕ್ಬೇಕಂತ ಯಾವ ಹಕ್ಕಿಗಳನ್ನ ಸಾಕ್ಬೋದು ಅಂತ?
ಸರ್, ಮನೆಯಲ್ಲಿ ಅಂತಂದರೆ ಇವಾಗ ನಮ್ಮ ಇಂಡಿಯನ್ ಗೌರ್ಮೆಂಟ್ ಸರ್ಕಾರದ ಪ್ರಕಾರ ಯಾವುದ್ಯಾವುದು ನಾವು ಲೀಗಲ್ ಅಂತ ಕರಿತೀವಿ, ಅಂದರೆ ಪೆಟ್ birds ಅಂತ ಯಾವುದ್ಯಾವುದು ನಮಗೆ ಇದಾಗಿದೆ.
ಹಾಂ
ಸೊ ಆ ಥರ ಬರ್ಡ್ನ ಮಾತ್ರ ನಾವು ಸಾಕಬೇಕು ಒಂದು.
ಹ್ಞೂ ಓಕೆ.
ಈಗ ಕಾಕ್ಟೈಲ್ಸ್ ಇರ್ಬೋದು, ಕನ್ಯೂಸ್ ಇರ್ಬೋದು, ಆಫ್ರಿಕನ್ ಲವ್ birds ಇರ್ಬೋದು, ಬಜೆಸ್ ಇರ್ಬೋದು, ಆ ಥರ ತುಂಬ ವೆರೈಟೀಸ್ ಇದೆ.
ಹ್ಞೂ ಹೌದು.
ಸೊ ಅದು ಪೆಟ್ birds ಅಂತ ಏನೇನು ಯಾವುದ್ಯಾವ್ದು ಕನ್ಸಿಡರ್ ಆಗುತ್ತೆ ಅದನ್ನೆಲ್ಲನೂ ಸಾಕ್ಬೋದು ನೀವು.
ಹ್ಞೂ ಓಕೆ. ಈ ಅಪಾರ್ಟ್ಮೆಂಟ್ಗಳಲ್ಲಿ ಯಾವ ರೀತಿ hakki ಸಾಕ್ಬೋದು ಸರ್?
ಸರ್, ಅಪಾರ್ಟ್ಮೆಂಟ್ಗಳಲ್ಲಿ ಇವಾಗ ಸೌಂಡ್ ರಿಸ್ಟ್ರಿಕ್ಷನ್ಸ್ ಇರೋದ್ರಿಂದ ನೀವು ಯೂಶ್ವಲಿ ಆ ಥರ ಹೇಳ್ತೀವಿ ನಾವು, ಆ್ಯಕ್ಚುಲಿ ಸೇಫರ್ ಸೈಡ್ಗೋಸ್ಕರ ಹೇಳ್ತೀವಿ.
ಹಾಂ ಹ್ಞೂ ಹ್ಞೂ
ಬಟ್ ಯೂಶ್ವಲ್ ಆಗಿ ಏನಾಗುತ್ತೆ, ನಾನು ಕೆಲವೊಬ್ರು ಕಸ್ಟಮರ್ಸ್ಗೆ ಸನ್ಕಾನ್ಯೂರ್ ಬೇಕು ಅಂತಲೂ ತೊಗೊಂಡು ಹೋಗಿದ್ದಾರೆ ಅಪಾರ್ಟ್ಮೆಂಟ್ಸ್ಗೆ.
ಓಕೆ ಓಕೆ
ಸೊ ಏನೂ ತೊಂದರೆ ಆಗಿಲ್ಲ ಇದುವರೆಗೂ. ಯಾಕಂದರೆ ಟೇಮ್ birds ಎಲ್ಲ ಅಷ್ಟು ಸುಲಭವಾಗಿ ಸೌಂಡ್ ಮಾಡಲ್ಲ ಜಾಸ್ತಿ.
ಓಕೆ ಹಾಂ
ಅಕಸ್ಮಾತ್ ನೀವು ಓನರ್ಸ್ ಅಟೆನ್ಷನ್ ಇಲ್ಲ ಅಂತಂದಾಗ, ಇಲ್ಲ ಓನರ್ಸ್ ಮನೆಗೆ ತಕ್ಷಣ ಬಂದಾಗ ಆ ಖುಷಿಗೋಸ್ಕರ ಅದು ಕೂಗುತ್ತೆ, ಕರೆಯುತ್ತೆ ಹೊರತು ನಾರ್ಮಲ್ ವೈಲ್ಡ್ birds ಥರ ಯಾವಾಗಲೂ ಕೂಗ್ತಾನೆ ಇರೋದು, ಕಂಟಿನ್ಯೂಸ್ ಆಗಿ ನಾಯ್ಸ್ ಮಾಡ್ತಾನೆ ಇರೋದು ಇದೆಲ್ಲ ಮಾಡಲ್ಲ.
ಹ್ಞೂ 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 ಹೌದು ಹೌದು
ಏನೇ ಮಾಡಿದ್ರು ಕೂಡ ಒಂದು ಇಂಟೆನ್ಷನಲ್ ಪರ್ಪಸಾಗಿ ಮಾಡುತ್ತೆ.
ಓಕೆ.
ಇವಾಗ ಒಂದು ಊಟ ಕೇಳಬೇಕಂದ್ರೆ ಸೌಂಡ್ ಮಾಡುತ್ತೆ.
ಹೌದು
ಈಗ ನಿಮ್ಮನ್ನು ನಾನು ಕೇಜಲ್ಲಿದ್ದೀನಿ, ನನ್ನನ್ನು ಈಚೆ ಕರ್ಕೊಳ್ಳಿ ಅಂತ ಬರೋದಕ್ಕೋಸ್ಕರ ಸೌಂಡ್ ಮಾಡುತ್ತೆ.
ಹೌದು ಹೌದೌದು.
ಸೊ ಈ ರೀತಿಯಾಗಿ ಈ ರೀತಿಯಾಗಿ ಸೌಂಡ್ ಮಾಡುತ್ತೆ ಹೊರತು ಸೌಂಡ್ ಮಾಡಲ್ಲ.
ಓಕೆ ಓಕೆ.
ಆದರೆ ನಾವು ಅಪಾರ್ಟ್ಮೆಂಟ್ ಅವ್ರಿಗೆಲ್ಲ ಸಜೆಸ್ಟ್ ಮಾಡೋದು ಏನಂತ ಹೇಳಿದ್ರೆ, ಅಪ್ ಟು ಸ್ಮಾಲ್ ಕನ್ಯೂಸ್ವರೆಗೂ ನೀವು ಸಾಕ್ಬೋದು.
ಸ್ಮಾಲ್ ಕನ್ನೂರ್ ತನಕ. ಓಕೆ.
ಬಜ್ಜೀಸ್ ಇರ್ಬೋದು, ಆಫ್ರಿಕನ್ ಲವ್ birds ಇರ್ಬೋದು, ಏನೇ ಇದ್ರೂ ಟ್ರೈನ್ birds.
ಹ್ಞೂ ಹ್ಞೂ ಹೌದು.
ಇದ್ದಾಗ ನಿಮಗೆ ಸೌಂಡ್ ಜಾಸ್ತಿ ಬರೋದಿಲ್ಲ. ನೀವು ವೈಲ್ಡ್ birds, ನೀವು even normal love birds love birds ಇಲ್ಲ ಬಜ್ಜೀಸ್ ಅಂತ ಕರಿತೀವಿ, ಅದನ್ನು ತೊಗೊಂಡೋದ್ರು ಕೂಡ ಸೌಂಡ್ ಜಾಸ್ತಿ.
ಹೌದೌದು ಹೌದೌದೌದು. ಈಗ ಹೊಸದಾಗಿ hakki ಈಗ ಸಾಕಕ್ಕೆ ಸ್ಟಾರ್ಟ್ ಮಾಡ್ಬೇಕನ್ನೋರು ಯಾವ್ದನ್ನ ಇಟ್ಕೋಬೋದು ಮನೇಲಿ, ಯಾವ್ದ್ರಿಂದ ಸ್ಟಾರ್ಟ್ ಮಾಡ್ಬೋದು ಅಂತ? ಹ್ಮ್
ಈಗ ಫಸ್ಟ್ ಟೈಮ್ ನೀವೇನಾದರೂ ಹಕ್ಕಿನ ಸಾಕ್ತಿದ್ದೀರಾ ಅಂತಂದಾಗ ನಾವು ಆದಷ್ಟು ಸಜೆಸ್ಟ್ ಮಾಡೋದು ಮೇಂಟೆನೆನ್ಸ್ ಫ್ರೀ ಇರುವಂಥ ಬರ್ಡ್ನ.
ಹ್ಮ್ ಓಕೆ, ಮೇಂಟೆನೆನ್ಸ್ ಫ್ರೀ ಅಂತ ಬರ್ಡ್. ಓಕೆ
ಯಾಕಂದರೆ ಈಗ ಕಾಕ್ಟೈಲ್ಸ್ ಇರ್ಬೋದು, ಅದಕ್ಕೆಲ್ಲ ಸ್ವಲ್ಪ ಲಾಟ್ ಆಫ್ ಅಟೆನ್ಷನ್ ಬೇಕು.
ಓಕೆ
ಈ ಒಂದು ಅದು ಬಜೆಟ್ ಕಡಿಮೆಗೆ ಸಿಕ್ಕಿದ್ರೂ ಕೂಡ ನಿಮಗೆ ತುಂಬ ಲಾಟ್ ಆಫ್ ಅಟೆನ್ಷನ್ ಬೇಕು.
ಹ್ಮ್
ಯಾಕಂದರೆ ಕಾಕ್ಟೈಲ್ ಬಂದು ಸ್ವಲ್ಪ ಇಮ್ಯುನಿಟಿಲಿ ಸ್ವಲ್ಪ weak compare to other birds.
ಹಾಂ ಓಕೆ.
ಸೊ ನಾನು ನಾನು ನೋಡ್ಕೊಳ್ಳೋದಕ್ಕೆ ಅಂದರೆ ನಾನು ನೋಡ್ಕೊಳ್ಳೋದಕ್ಕೂ ಇಲ್ಲ ಅಂತ ಹೇಳಿದ್ರೆ ಆಲ್ರೆಡಿ ಒಂದು ಮನೇಲಿ ಸಾಕಿದ್ದಾರೆ ಪಕ್ಷಿಗಳನ್ನ, ಅವರು ತಿರ್ಗಾ ಅದನ್ನು ನೋಡ್ಕೊಳ್ಳೋದಕ್ಕೂ ಅವ್ರಿಗೆಲ್ಲನೂ ಕಾಕ್ಟೈಲ್ಸ್ ಓಕೆ.
ಹ್ಮ್ ಹ್ಮ್
because ಅದರಲ್ಲಿ ಏನೇ ತೊಂದರೆ ಆದರೂ ಏನೇ ಪ್ರಾಬ್ಲಮ್ ಆದರೂ ಅವ್ರು ಟ್ರೀಟ್ ಮಾಡ್ತಾರೆ ಇಮಿಡಿಯೇಟಾಗಿ.
ಹೌದು.
ಹೊಸಬ್ರಿಗಾದರೆ ಏನೂ ಗೊತ್ತಿರೋದಿಲ್ಲ, ಅದನ್ನು ನೋಟಿಸ್ ಮಾಡೋದಕ್ಕೆ ಅವರು ಒಂದು ವಾರ ಹದಿನೈದು ದಿನ ಟೈಮ್ ತೊಗೊಂಡ್ಬಿಡ್ತಾರೆ.
ಹ್ಮ್ ಹೌದು.
ಆ ಟೈಮ್ ಏನೇ ತುಂಬ ಬ್ಯಾಡ್ ಟೈಮ್ ಅದು.
ಹ್ಮ್ ಹ್ಮ್ ಹ್ಮ್
ಅಷ್ಟರೊಳಗಡೆ ತುಂಬ ಟೈಮ್ ಇರೋಗಿರುತ್ತೆ. ಅದಾದಮೇಲೆ ನನಗೆ ಫೋನ್ ಮಾಡೋಕೆ ನೋಡ್ತಾರೆ, ಆ ಟೈಮಲ್ಲಿ ಅದು ಟೈಮ್ ಆಗಿಬಿಟ್ಟಿರುತ್ತಲ್ಲ, ಸೊ ನಾವಾದ್ರೂ ಏನೂ ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹೌದೌದು. ಹ್ಮ್ ಹ್ಮ್ ಓಕೆ.
ಸೊ ಬರ್ಡ್ ಸತ್ತೋಗ್ಬಿಡುತ್ತೆ. ಸೊ ಅದಕ್ಕೆ ನಾವು ಯೂಶ್ವಲಿ ಸಜೆಸ್ಟ್ ಮಾಡೋದು ಸ್ಮಾಲ್ ಕನ್ನರಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಮಾಲ್ ಕನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ.
ಸ್ಮಾಲ್ ಕನ್ನೂರಿಂದ.
ಸೊ ನಿಮ್ಗೆ ತುಂಬ ಚೆನ್ನಾಗಿರುತ್ತೆ, ಇಮ್ಯುನಿಟಿ ಜಾಸ್ತಿ ಇದೆ, ಆಮೇಲೆ ಲೈಫ್ ಸ್ಪ್ಯಾನ್ ತುಂಬ ಜಾಸ್ತಿ ಇದೆ ಅದಕ್ಕೆ, ಆಲ್ಮೋಸ್ಟ್ ಒಂದು ತರ್ಟಿ ಇಯರ್ಸ್ ತರ್ಟಿ ಫೈವ್ ಇಯರ್ಸ್ವರೆಗೂ ಇರುತ್ತೆ.
ಓಕೆ. ಹಾಂ. ಓ ಓಕೆ.
ಸೊ ಆ ರೀತಿ
ಮತ್ತೆ ಸ್ಮಾಲ್ ಕನ್ನೂರು ನಾನು ತಕೋತೀನಿ ಅಂತ ಅಂದ್ರೆ ನನಗೆ ನೀವು ಸಜೆಸ್ಟ್ ಮಾಡಿದಾಗ ನೀವು ಹೇಳಿದ್ರಿ ಒಂದು ತಕೊಳ್ಳಿ, ಪೇರ್ ಇಟ್ಕೊಳಕ್ ಹೋಗ್ಬೇಡಿ ಮನೆಯಲ್ಲಿ ಅಂತ. ಅದಕ್ಕೆ ನೀವು ನಂಗೆ ರೀಸನ್ ಕೂಡ ಹೇಳಿದ್ರಿ, ಒಂದೇ ಸಾಕಿದ್ರೆ ನಿಮ್ ಜೊತೆ ಅದು ಅಡ್ಜಸ್ಟ್ ಆಗತ್ತೆ ಅಂತ.
ಸರ್ ಅದೇ ಹೇಳಿದ್ನಲ್ಲ ಸರ್, ಈಗ ಮೂರು ತಿಂಗಳಿಂದ ಆರು ತಿಂಗಳವರೆಗೂ ಅದೇನು ಮಾಡುತ್ತೆ, ಅದಕ್ಕಿನ್ನೂ ಮೈಂಡ್ ಮೆಚುರಿಟಿ ಇರಲ್ಲ ಸರ್.
ಹಾ. ಹ್ಮ್ ಹ್ಮ್
ಅದಕ್ಕೆ ಯಾರು ಹೆಚ್ಚು ಪ್ರೀತಿ ಕೊಡ್ತಾರೆ, ಯಾರು ಹೆಚ್ಚು ಅದನ್ನು ಅಫೆಕ್ಷನೇಟ್ ಆಗಿ ನೋಡ್ಕೊತಾರೆ, ಅದನ್ನು ಸವರಿ ಮುದ್ದು ಮಾಡಿ ಯಾರು ಅದನ್ನು ತುಂಬ ಪೆಟ್ಟಾಗಿ ಟ್ರೀಟ್ ಮಾಡ್ತಾರೆ, ಅವ್ರ ಜೊತೆ ಅದು ಹೊಂದ್ಕೊಳ್ಳೋದು ಜಾಸ್ತಿ ಸರ್.
ಹ್ಮ್ ಹೌದು. ಓಕೆ
ಸರಿನಾ? ನೀವು ಆ ಟೈಮಲ್ಲಿ ಇನ್ನೊಂದು ಬರ್ಡ್ನ ನೀವು ತೊಗೊಂಬಂದು ಅದ್ರ ಜೊತೆ ಬಿಟ್ಟರೆ ಏನಾಗುತ್ತೆ, ಅದೆರಡು ಬಾಂಡಿಂಗ್ ಆಗಿಬಿಡುತ್ತೆ.
ಓಕೆ ಓಕೆ.
ಇವಾಗ ನೀವು ಮ್ಯಾಕ್ಸಿಮಮ್ ಅಂದರೆ ಎಷ್ಟೊತ್ತು ಆಟ ಆಡ್ಸೋಕ್ಕೆ ಸಾಧ್ಯ ಸರ್ ಒಂದು ಬರ್ಡ್ನ, ಕರೆಕ್ಟ್ ಅಲ್ವಾ?
ಹ್ಮ್ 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 ಹೌದು
ಆದಷ್ಟು ಏನು ಮಾಡಿದ್ರು ನಾವು ಏನು ಮಾಡ್ತೀವಿ, ಲಾಸ್ಟಲ್ಲಿ ತೊಗೊಂಡೋಗಿ ಕೇಜಲ್ಲಿ ಬಿಡ್ತೀವಿ, ಕ್ಲೋಸ್ ಮಾಡ್ತೀವಿ.
ಹೌದು.
ಸೊ ಇನ್ನೊಂದು ಬರ್ಡ್ ಬಿಟ್ಟಾಗ ಮ್ಯಾಕ್ಸಿಮಮ್ ಟೈಮ್ ಅದು ಇನ್ನೊಂದು ಬರ್ಡ್ ಜೊತೆನೇ ಕಳೆಯುತ್ತೆ ಸರ್.
ಕಳಿಯತ್ತೆ. ಹೌದು.
ಹಾಗಾಗಿ ಅದು ಸ್ವಲ್ಪ ಅದ್ರ ಜೊತೆ ಹೊಂದ್ಕೊಳ್ಳೋದು ಜಾಸ್ತಿ ಈ ಟೈಮಲ್ಲಿ ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್
ಅದೇ ನೀವು ಒಂದು ಸೆವೆನ್ ಮಂತ್ಸ್ ಏಯ್ಟ್ ಮಂತ್ಸ್ ಆಗೋದ್ರೆ ನಿಮ್ಮನ್ನು ಅದು ಪೇರೆಂಟ್ ಅಂತ ಟ್ರೀಟ್ ಮಾಡಿಬಿಡುತ್ತೆ, ಅದು ಫಿಕ್ಸ್ ಆಗಿಬಿಡುತ್ತೆ.
ಹ್ಮ್ ಫಿಕ್ಸ್ ಆಗ್ಬಿಡತ್ತೆ. ಓಕೆ. ಹಾ.
ಓಕೆ, ಇದು ನನ್ನ ಫ್ಯಾಮಿಲಿ, ಇದು ನನ್ನ ಜನ, ಇಷ್ಟು ಜನನೇ.
ಹ್ಮ್ ಹ್ಮ್
ನಾನು ಎಷ್ಟೊಂದು ಜನ ಕೇಳಿದ್ದೀನಿ ಆ್ಯಕ್ಚುಲಿ, ತುಂಬ ಜನ ಹೇಳಿದ್ದಾರೆ ತೊಗೊಂಡು ಬರ್ಡ್ ತೊಗೊಂಡೋದ್ಮೇಲೆ ಅವರನ್ನ ಬಿಟ್ಟು ಬೇರೆಯವ್ರನ್ನ ಸೇರ್ಸೋದೇ ಇಲ್ವಂತೆ ಬರ್ಡ್ ಅದು.
ಹ್ಮ್ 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 Okay okay
ಮನೆಗೆ ಯಾರಾದರೂ ಬರ್ತಾರಲ್ಲ, ಮನೆಗೆ ಯಾರಾದರೂ ಬರ್ತಾರೆ ಅಂತಂದಾಗ ಮನೆಗೆ ಬಂದಿದ ತಕ್ಷಣ ಅದು ಕಿರ್ಚೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಅದು ಭಾವನೆಗಳಿದೆ ಅದಕ್ಕೆ ಪಕ್ಷಿಗಳಿಗೆ ಅಂತ ಹೇಳಿ.
ಓಕೆ ಓಕೆ. ಹೌದು ಹೌದು ಹೌದು.
ನಾವು ಹೇಳ್ತೀವಿ ಅದಕ್ಕೆ ಏನೂ ಗೊತ್ತಿಲ್ಲ, ಏನು ಮಾಡೋದು, ಎಷ್ಟೊಂದು ಜನ ಹೇಳ್ತಾರೆ ಅದನ್ನೆಲ್ಲ, ಆ ಥರ ಎಲ್ಲ ಇಲ್ಲ.
ಏನು ಹ್ಮ್ ಹೌದಾ?
ತುಂಬ ತುಂಬ ಅಂದರೆ ತುಂಬ ಲವ್ ಆ್ಯಂಡ್ ಕೇರಲ್ಲಿ ಇರುತ್ತೆ ಅದು ಕೂಡ.
ಓಕೆ.
ಸೊ ಹಾಗಾಗಿ ಅದೊಂದು ಸೆವೆನ್ ಮಂತ್ಸ್ ಏಯ್ಟ್ ಮಂತ್ಸ್ ಆಗಿ ನಿಮ್ಮನ್ನು ಅದು ಪೇರೆಂಟ್ ಅಂತ ಸ್ವೀಕಾರ ಮಾಡಿದ್ಮೇಲೆ ನೀವು ಅದಕ್ಕೆ ಇನ್ನೊಂದು ಜೊತೆ ತೊಗೊಂಬನ್ನಿ.
ಹ್ಮ್ ಓಕೆ.
ಇದು ನಿಮ್ಮ ಹತ್ರ ಎಷ್ಟು ವೆಲ್ ಟ್ರೈನ್ಡ್ ಆಗಿರುತ್ತೋ ಬರ್ಡು, ಅದೇ ಬರ್ಡ್ ಅದನ್ನು ಇನ್ನೊಂದು ಬರ್ಡ್ಗೂ ಹೇಳ್ಕೊಡುತ್ತೆ ಆ ಟೈಮಲ್ಲಿ.
ಹಾ. ಓಕೆ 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 ಹ್ಮ್
ಓಕೆ, ನಾವು ಇವ್ರ ಹತ್ರ ಹೇಗಿರಬೇಕು, because they are my parents, ನನ್ನನ್ನು ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಸೊ ನೀನು ಹಾಗೇನೆ ಇರಬೇಕು ಅಂತ ಅದು ಹೇಳ್ಕೊಡುತ್ತೆ.
ಹ್ಮ್ ಓಕೆ. ಹ್ಮ್ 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 ಈಗ ನೋಡಿ ಬೈಟಿಂಗ್ ಟೆಂಡೆನ್ಸಿ ಅಂದ್ರಲ್ಲ, ಇದು ಆಕ್ಚುಲಿ ನೋವಾಗ್ತಿಲ್ಲ, ಇದು ನಾರ್ಮಲ್, ಇದು ಬೇಸಿಕ್ ಆಗಿ ಇದು ಮಾಡ್ತಿದೆ ಅಷ್ಟೇ.
ಅದಕ್ಕೆ. ಸೊ ಆ ರೀತಿ. ಹಾಂ, ಅದು ಮಾಮೂಲಿ ಸರ್. ಹಾಂ, ನಾರ್ಮಲ್ ಸರ್ ಅದು. ಯಾಕಂದರೆ ಇವಾಗ ಅದಕ್ಕೆ ಫೀಡಿಂಗ್ ಟೈಮ್ ಅಲ್ವಾ, ಸೊ ಅದಕ್ಕೋಸ್ಕರ ಅದು.
ಓಕೆ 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 ಎಷ್ಟು ಸಲ ಫೀಡ್ ಮಾಡ್ತೀರಾ ಸರ್ ಇಂಥ ಈಗ ಮರಿಗಳಾದ್ರೆ? ನೀವೀಗ ಅಂದ್ರಲ್ಲ ತಾಯಿಯಿಂದ ಬೇರೆ ಮಾಡ್ತೀರಿ ಇಪ್ಪತ್ತೈದು ದಿನಕ್ಕೆ ಅಂತ, ಆಗ ಎಷ್ಟು ಸಲ ಫೀಡ್ ಮಾಡ್ಬೇಕಾಗತ್ತೆ?
ಹ್ಞೂ ಸರ್, ಸ್ಟಾರ್ಟಿಂಗಲ್ಲಿ ಸಿಕ್ಸ್ ಟೈಮ್ಸ್ ಮಾಡ್ತೀವಿ, ಆರು ಸಲ ಆರು ಸಲ ಮಾಡ್ತೀವಿ.
Six times. Okay.
ಅದು ಹೋಗ್ತಾ ಹೋಗ್ತಾ ಗ್ರ್ಯಾಜುವಲಾಗಿ ಕಡಿಮೆ ಮಾಡ್ಕೊಂಡು ಬರ್ತೀವಿ
ಹಾಂ ಹಾಂ ಓಕೆ. ಆ ಸೆಲ್ಫ್ ಫೀಡಿಂಗಿಗೆ ಯಾವಾಗ ತಗೊಳುತ್ತೆ ಸರ್? ಎಷ್ಟು ಟೈಮ್ ಆಗ್ಬೇಕು ಅದಕ್ಕೆ?
ಸರ್. ನಾವು ಫ್ರೂಟ್ಸು ಮತ್ತು ಏನೋ ಏನೋ ಫ್ರೂಟ್ಸ್ ಕೊಡ್ತೀವಿ, ಆಮೇಲೆ ಸ್ಪ್ರೌಟ್ಸ್ ಕೊಡ್ತೀವಿ. ಈ ರೀತಿಯಾಗಿ ಕೊಟ್ಟು ನಾವು ಸ್ಟಾರ್ಟ್ ಮಾಡಿಸ್ಬಿಡ್ತೀವಿ.
ಓಕೆ
ಚಿಕ್ಕ ಮರಿಯಿಂದನೇ ಸ್ಟಾರ್ಟ್ ಮಾಡಿಸ್ಬಿಡ್ತೀವಿ.
ಓಕೆ.
ಅಂದರೆ ಈಗ ಒಂದು ಮೂವತ್ತೈದು ದಿನ ನಲ್ವತ್ತು ದಿನ ಬರ್ತಿದ್ದಾಗೇನೆ ನೀವು ನಮ್ಮ ಹತ್ರ ಬಂದಾಗ ಯಾವಾಗ ಬೇಕಾದ್ರೂ ನೋಡ್ಬೋದು.
ಹ್ಞೂ
ಸ್ಪ್ರೌಟ್ಸ್ ಅಂತೂ ಇಟ್ಟೇ ಇರ್ತೀನಿ ನಾನು ಒಳಗಡೆ.
ಹೌದು ಹೌದು ನೋಡಿದ್ದೀನಿ ನಾನು. ಹ್ಞೂ
ಏನಕ್ಕೆ ಅಂದರೆ ಅದು ತಿನ್ನೋದು ಕಲಿಬೇಕು ಅಂತ ಹೇಳಿ.
ಹೌದೌದು
ಅದು ಏನು ಅಂತ ಕುತೂಹಲಕ್ಕಾದರೂ ಹೋಗಿ ತಿಂತಾ ಇರುತ್ತೆ. ಅದು ರುಚಿ ಸಿಕ್ಕಿದ ತಕ್ಷಣ ಏನು ಮಾಡುತ್ತೆ, ತಿನ್ನೋದಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹೌದು ಹೌದು ಹೌದು.
ಸೊ ಈ ರೀತಿ ಅದು
ಅದೇ ಈಗ ಅದು ನಿಮ್ಮ ಹತ್ರ ಫುಡ್ ಕೇಳ್ತಾ ಇದೆ, ಬನ್ನಿ ಹಾಗಾದ್ರೆ.
ಫುಡ್ ಕೇಳ್ತದೆ.
ಅದು ಫುಡ್ ಕೇಳ್ತಾರೆ, ಅದಕ್ಕೆ ತೊಂದರೆ ಮಾಡೋದು ಬೇಡ. ಫುಡ್ ಮಾಡ್ಕೊಂಡು ಆಮೇಲೆ ಹಾಗೆ ಮಾತಾಡ್ತಾ ಹೋಗೋಣ.
ಹಾಂ ಹಾಂ ಸೊ ಬನ್ನಿ, ಫೀಡ್ ಮಾಡೋದು ಹಂಗೆ ತೋರಿಸ್ಬಿಡ್ತೀನಿ ಯಾವ ರೀತಿ ಫೀಡ್ ಮಾಡೋದು ಅಂತೇಳಿ.
ಒಂದೊಂದು ಯಾವ್ದಾವ್ದು ಅಕ್ಕಿ ಇದೆ ಅಂತ ನಮ್ಗೆ ತೋರಿಸ್ತಾ ಬನ್ನಿ ಸರ್. ಹಾ, ಅದು ಒಂದು ಜನರಿಗೆ ಎಜುಕೇಟ್ ಆಗತ್ತೆ, ಬನ್ನಿ.
ಹಾಂ, ಸೊ ನೀವು ಮನೇಲಿ ಫಿಲ್ಟರ್ ವಾಟರ್ ಇರುತ್ತಲ್ಲ, ಅದನ್ನೇ ಯೂಸ್ ಮಾಡಬೇಕು.
ಓಕೆ ಓಕೆ.
ನಾರ್ಮಲ್ ಟ್ಯಾಪ್ ವಾಟರ್ ಎಲ್ಲ ಯೂಸ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್
ನಾರ್ಮಲ್ ಫಿಲ್ಟರ್ ವಾಟರ್ ಅಷ್ಟೇ,
ಅಷ್ಟೇ ಅಷ್ಟೇ. ಹ್ಮ್ ನಾವು ಕುಡಿಯುವಂಥ ನೀರು ಅಷ್ಟೇ, ನಾವೇನು ಕುಡಿತೀವೋ ಅದನ್ನೇ ಯೂಸ್ ಮಾಡ್ಕೋಬೇಕು.
ಕುಡಿಯೋಂಥ ನೀರು. ಹೌದೌದು.
ಓಕೆ.
ಸೊ ಫುಡ್ ಕೇಳ್ತಾ ಇರೋದು ಆ್ಯಕ್ಚುಲಿ ಇದು ಈ ಥರನೇ ಫುಡ್ ಕೇಳೋದು ಬರ್ಡ್, ಓಕೆನಾ?
ಹ್ಮ್ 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 ಓಕೆ
ಸೊ ಇದು ಅಷ್ಟೇ ಒಂದು ಟೆಂಪರೇಚರ್ ಅಂತ ಮೇಂಟೈನ್ ಆಗಬೇಕು. ಸೊ ಹಾಗಾಗಿ ನಾವು ಕಾಯೋವರೆಗೂ ವೆಯ್ಟ್ ಮಾಡಬೇಕು.
ಓಕೆ. ಹ್ಮ್ ಅದಕ್ಕೆ ಗೊತ್ತಾಯ್ತು ನೋಡಿ ಅದಕ್ಕೆ.
ಸೊ ಹೌದು, ಅದು ಗೊತ್ತಾಗ್ಬಿಡುತ್ತೆ ಸರ್. ಯಾಕಂದ್ರೆ ಡೈಲಿ ಫೀಡ್ ಮಾಡ್ತೀವಲ್ಲ ಸರ್, ಈ ಸೌಂಡ್ ಬಂದ ತಕ್ಷಣ ಗೊತ್ತಾಗುತ್ತೆ ಅದಕ್ಕೆ.
ಹೌದೌದು. ಓಕೆ, ಅದು ಸೌಂಡಲ್ಲಿ ನಿಮಗೂ ಗೊತ್ತಾಗತ್ತೆ, ಓಕೆ ಇದು ಫುಡ್ ಇದ್ದ ಟೈಮ್ ಅಂತ.
ಹಾಂ ಹಾಂ so one ಬರ್ಡ್ಗೆ ಅಂತ ಹೇಳಿದಾಗ ನಾವು ಇಷ್ಟೇ ಹಾಕೊಳ್ಳೋದು.
Okay okay ಓಕೆ
ನಮ್ಮ ಹತ್ರ ಎಲ್ಲ birds ಬಂದಾಗ ಇದ್ರ ತುಂಬ ತುಂಬಿಸ್ತೀವಿ.
okay okay. ಹ್ಮ್
so ಇದು ಹೇಗೆ ಅಂದರೆ ನಿಮಗೆ ಜಾಸ್ತಿ ತುಂಬ ತಿಳಿ ನೀರು ಇರಬಾರ್ದು, ಜಾಸ್ತಿ ಆಗಂತ ಜಾಸ್ತಿ ಗಟ್ಟಿನೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು ಸರ್ ಅಷ್ಟೇ.
ಹ್ಮ್ ಓಕೆ ಓಕೆ okay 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 ಓಕೆ.
so ನಾವು ಯೂಸ್ ಮಾಡೋದು ನಮ್ಮದೇ ಫುಡ್ಡು, ನಾವು ಬೇರೆ ಯಾವುದು ಬೇರೆ ಬ್ರ್ಯಾಂಡ್ಸ್ ಯಾವುದು ಯೂಸ್ ಮಾಡಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ನಮ್ಗೆ ಗೊತ್ತಿರುತ್ತೆ ಯಾವ ರೀತಿ ಎಷ್ಟು ನ್ಯೂಟ್ರಿಷನ್ ಇರಬೇಕು ಒಂದು ಬರ್ಡ್ಗೆ ಅಂತೇಳಿ, ಅದ್ರ ಪ್ರಕಾರ ರೆಡಿ ಮಾಡ್ತೀವಿ ಫುಡ್ನ ನಾವು ಕಂಪ್ಲೀಟಾಗಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಇದು ಆಲ್ರೆಡಿ ಎಲ್ಲ ಏನೋ ತಿನ್ನೋದೆಲ್ಲ ನಾವು ಪ್ರಾಕ್ಟೀಸ್ ಇದೆಯಲ್ಲ, ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ ಸರ್.
ಹೌದೌದು. ಹ್ಮ್ ಹ್ಮ್ ಹ್ಮ್
ಯೂಶಲಿ ಏನು ಗೊತ್ತಾ ನೋಡಿ, ನೀವು ರೈಟ್ ಹ್ಯಾಂಡಲ್ಲಿ ಸಿರಿಂಜ್ ಹಿಡ್ಕೊಬೇಕು, ಓಕೆನಾ?
ಓಕೆ
ಲೆಫ್ಟ್ ಹ್ಯಾಂಡಲ್ಲಿ ಬರ್ಡ್ನ ಹೋಲ್ಡ್ ಮಾಡ್ಕೊಬೇಕು.
ಓಕೆ
ಹೋಲ್ಡ್ ಮಾಡಿಕೊಂಡು ನೋಡಿ ಟುವರ್ಡ್ಸ್ ಲೆಫ್ಟ್ ನೀವು ಫೀಡ್ ಮಾಡ್ತಾ ಹೋದ್ರೆ ಈ ರೀತಿ ಫೀಡ್ ತಗೊಳುತ್ತೆ.
ಓಕೆ. ಲೆಫ್ಟ್ ಕಡೆಯಿಂದ ಕೊಟ್ಟರೆ ಅದು ಹೋಗುತ್ತೆ.
ಹೌದು ಸರ್, ಅಷ್ಟೇ ಸರ್.
ಓಕೆ.
ನೋಡಿ ಇಷ್ಟೇ.
ಹ್ಮ್ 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 ಎಷ್ಟು ತಿನ್ನಿಸ್ಬೇಕು ಇದರಲ್ಲಿ ಸಿರಿಂಜಲ್ಲಿ?
ಇದು ಇದು ten M L syringe sir.
Okay
ಇದರಲ್ಲಿ ಅದು ಇಷ್ಟೇ ತಗೊಳ್ಳೋದು, ಯಾಕಂದ್ರೆ ಅದು ಆಲ್ರೆಡಿ ಗ್ರೋನ್ ಅಪ್ ಇದು.
ಓಕೆ ಓಕೆ ಓಕೆ. ಹ್ಮ್
ಸೊ ತೀರಾ ಬೇಬಿ birds ಆದ್ರೆ ಟೆನ್ ಎಮ್ ಎಲ್ ಕೂಡ ತಗೊಳುತ್ತೆ. ನೋಡಿ ತಿರ್ಗಾ ಇನ್ನೊಂದ್ಸಲ ತಿನ್ಸಕ್ ಹೋದ್ರೆ ಅದು ರೆಫ್ಯೂಸ್ ಮಾಡುತ್ತೆ ಅದು.
ಓಕೆ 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 ಓಕೆ.
ಸಾಕು, ಅಷ್ಟೇ ಸಾಕು ಅಂತ ಹೇಳಿ, ಸರಿನಾ?
ಅಷ್ಟೇ ಅಷ್ಟೇ ಅದಕ್ಕೆ. ಓಹೋ ಹೋ ಹೋ.
ನೋಡಿ ಇಷ್ಟೇ. ಸೊ ನೀವು ಒಂದೆರಡು ದಿನ ನಿಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಕಲ್ಸ್ಕೊಬೇಕು ನಾನು, ಏನ್ ಮಾಡ್ಬೇಕು ಅಂತ ಹೇಳಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಆವಾಗ ನಿಮಗೆ ವೇಸ್ಟ್ ಆಗಲ್ಲ ಏನು ಫುಡ್ ಕೂಡ.
ಹೌದು.
ಇವಾಗ ಯಾವುದೇ ರೀತಿ ಬೈಟಿಂಗ್ ಟೆಂಡೆನ್ಸಿ ಇರಲ್ಲ.
ಯಾಕಂದ್ರೆ ಅದು ಫುಡ್ನ ಕೇಳೋ ವಿಧಾನ, ಅದು ರೀತಿ ಅದು.
ಕೇಳೋ ವಿಧಾನ.
ಹಾ
ಮತ್ತೆ ತುಂಬಾ ಜನಕ್ಕೆ ಹಕ್ಕಿನ ಹಿಡ್ಕೊಳ್ಳೋದು ಹೆಂಗೆ ಅಂತ ಗೊತ್ತಿಲ್ಲ, ಅದನ್ನು ಒಂದ್ಸಲ ನೀವು ಹೊರಗೆ ತೋರಿಸಿ ಹೇಗೆ ಅಂತ.
ಹಾ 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 ತೋರಿಸ್ತೀನಿ ತೋರಿಸ್ತೀನಿ ಬನ್ನಿ.
ನೋಡಿ, ಈಗ ಇದಕ್ಕೆ ಫುಡ್ ಕೊಟ್ಟಾಗಿದೆ ಹಕ್ಕಿಗೆ. ಈಗ ನೋಡಿ ಎಷ್ಟು ಆರಾಮಾಗಿದೆ.
ನೋಡಿ, ಫುಡ್ ಕೊಟ್ರೆ ನೋಡಿ ಫುಡ್ ಕೊಟ್ರೆ ಈ ರೀತಿಯಾಗಿ ಒಂದು ಬಲ್ಜ್ ಆಗತ್ತೆ ಇಲ್ಲಿ, ಸರಿನಾ?
ಹಾ, ಓಕೆ, ಹಾ ಹಾ ಹಾ,
ಬಲ್ಜ್ ಆಗಿರೋ ಬಲ್ಜ್ ಆದಾಗ ಅದು ಫುಡ್ ತಿಂದಿದೆ ಅಂತ ಅರ್ಥ, ಅಷ್ಟೇ, ಸಿಂಪಲ್.
ತಿಂದಿದೆ ಅಂತ ಅರ್ಥ.
ಆಮೇಲೆ ಪಕ್ಷಿನ ಹೋಲ್ಡ್ ಮಾಡ್ಬೇಕಂದಾಗ, ಇಟ್ಕೊಬೇಕು ಅಂತಂದಾಗ ಹಿಂಗ್ ಗಟ್ಟಿಗೆ ಹಿಂಗ್ ಹೋಲ್ಡ್ ಮಾಡೋದು, ಹಿಂಗೆಲ್ಲ ನಿಂಗೆ ಬಲವಂತವಾಗಿ ಇಟ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡಬಾರ್ದು, ಸರಿನಾ?
ಹ್ಮ್ ಹ್ಮ್ ಓಕೆ,
ಸುಮ್ಮನೆ ನೋಡಿ, ಇದ್ರ ಮೇಲೆ ಹಿಂಗ್ ಕೈ ಇಟ್ರೆ ಸಾಕು, ಅದೇ ಹತ್ಕೊಳ್ಳುತ್ತೆ ನೆಕ್ಸ್ಟ್.
ಹ್ಮ್.
ಅಥವಾ.
ನೋಡಿದ್ರಲ್ವಾ ಹಕ್ಕಿಗಳ ಬಗ್ಗೆ ವಿಷಯಗಳು ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂತ. ನಿಮಗೂ ಟೇಮ್ birds ಗಳ ಬಗ್ಗೆ ಎನ್ಕ್ವೈರೀಸ್ ಇದ್ದರೆ ಅಥವಾ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ. ಖುದ್ದಾಗಿ veeruprasad ಅವರೇ ನಿಮ್ಮ ಕಮೆಂಟಿಗೆ ರಿಪ್ಲೈ ಮಾಡ್ತಾರೆ, ಅದೇ ರೀತಿ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ತಾರೆ. ಸ್ನೇಹಿತರೆ, ಇದು ಕೇವಲ ಪಾರ್ಟ್ ಒನ್ ಅಷ್ಟೇ. ಪಾರ್ಟ್ ಟೂ ಅಲ್ಲಿ Petslot ಫಾರ್ಮಲ್ಲಿರೋ ಇತರ ಹಕ್ಕಿಗಳ ಬಗ್ಗೆ ನಾನು ನಿಮಗೆ ಪರಿಚಯ ಮಾಡಿಸ್ತೀನಿ. ಅದೇ ರೀತಿ ಈ ಫಾರ್ಮಲ್ಲಿರೋ ಎಲ್ಲ ಹಕ್ಕಿಗಳು ಇಷ್ಟು ಹೆಲ್ತಿಯಾಗಿರಲು ಕಾರಣ ಇವ್ರು ಕೊಡೋ ಫುಡ್ಡು. ಆ ಫುಡ್ ಬಗ್ಗೆನೂ ವಿಶೇಷವಾದ ಒಂದು ಸಂಚಿಕೆನ ನಾನು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲ ಪಾರ್ಟ್ಸ್ಗಳನ್ನು ನೀವು ನೋಡಿ ಅಂತ ಹೇಳ್ತಾ, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಹಾಗೂ veeruprasad ಅವರು ಪಾರ್ಟ್ ಟೂ ಅಲ್ಲಿ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.